ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮೇಯ 2.6ರ ಬಗ್ಗೆ ನಾವು ಅಭ್ಯಾಸವನ್ನು ಮಾಡೋಣ. ವಿದ್ಯಾರ್ಥಿಗಳೇ, ಪ್ರಮೇಯ 2.6 ಏನನ್ನು ಹೇಳ್ತದೆ ಅಂದರೆ, ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಆ ಎರಡು ತ್ರಿಭುಜಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುವುದು ಅಂತ ಹೇಳ್ತದೆ. ವಿದ್ಯಾರ್ಥಿಗಳೇ, ನಾನಿಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ PQR ಅನ್ನು ತೆಗೆದುಕೊಂಡಿದ್ದೀನಿ. ತ್ರಿಭುಜ ABC ಮತ್ತು ತ್ರಿಭುಜ PQRಗಳು ಸಮರೂಪ tribujagalu. ವಿದ್ಯಾರ್ಥಿಗಳೇ, ಇಲ್ಲಿ ತ್ರಿಭುಜ ABCದ ವಿಸ್ತೀರ್ಣ ಬಾಗ್ಲೆ ತ್ರಿಭುಜ PQRದ ವಿಸ್ತೀರ್ಣ, ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಈ ಎರಡು ತ್ರಿಭುಜಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುವುದು ಅಂತ ಪ್ರಮೇಯ ಹೇಳ್ತದೆ. ಅಂದರೆ ABಗೆ ಅನುರೂಪವಾಗಿರುವ ಬಾಹು PQ ಇದೆ, ಆದ್ದರಿಂದ AB square ಬಾಗ್ಲೆ PQ square is equal to BC ಬಾಹುವಿಗೆ ಅನುರೂಪವಾಗಿರುವ ಬಾಹು QR ಇದೆ, ಆದ್ದರಿಂದ BC square ಬಾಗ್ಲೆ QR square is equal to AC ಬಾಹುವಿಗೆ ಅನುರೂಪವಾಗಿರುವ ಬಾಹು PR ಇದೆ, ಆದ್ದರಿಂದ AC square ಬಾಗ್ಲೆ PR square. ವಿದ್ಯಾರ್ಥಿಗಳೇ, ಈ ಪ್ರಮೇಯಕ್ಕೆ ನಾವು ಸಾಧನೆಯನ್ನು ನಾವೀಗ ಮಾಡೋಣ. ವಿದ್ಯಾರ್ಥಿಗಳೇ, ಪ್ರಮೇಯ 2.6ರ ಪ್ರಕಾರ ನಾನಿಲ್ಲಿ ಎರಡು ತ್ರಿಭುಜಗಳನ್ನು ಹಾಕ್ಕೊಂಡಿದ್ದೀನಿ, ತ್ರಿಭುಜ ABC ಮತ್ತು ತ್ರಿಭುಜ PQR. ವಿದ್ಯಾರ್ಥಿಗಳೇ, ಈ ಎರಡು tribujagalu ಸಮರೂಪ tribujagalu ಆಗಿದ್ದಾವೆ. ವಿದ್ಯಾರ್ಥಿಗಳೇ, ದತ್ತದಲ್ಲಿ ನೀವು ಬರಿತೀರಾ ತ್ರಿಭುಜ ABC ಸಮರೂಪಿ ತ್ರಿಭುಜ PQR. ವಿದ್ಯಾರ್ಥಿಗಳೇ, ಪ್ರಮೇಯ 2.6ರ ಪ್ರಕಾರ ನಾವೀಗ ಏನನ್ನು ಸಾಧನೆ ಮಾಡಬೇಕಾಗಿದೆ ಅಂದರೆ, ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ, ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಈ ಎರಡು ತ್ರಿಭುಜಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುವುದು ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಸಾಧನೀಯದಲ್ಲಿ ನೀವು ಬರಿತೀರಾ ವಿಸ್ತೀರ್ಣ ತ್ರಿಭುಜ ABC ಅಂದರೆ ABC ತ್ರಿಭುಜದ ವಿಸ್ತೀರ್ಣ ಬಾಗ್ಲೆ ತ್ರಿಭುಜ PQRದ ವಿಸ್ತೀರ್ಣ ಅಂದರೆ ವಿಸ್ತೀರ್ಣ ತ್ರಿಭುಜ PQR is equal to ಈ ಎರಡು ತ್ರಿಭುಜದ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುವುದು ಈ ಎರಡು ತ್ರಿಭುಜದ ವಿಸ್ತೀರ್ಣಗಳ ಅನುಪಾತ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಆದ್ದರಿಂದ AB square ಬಾಗ್ಲೆ ಈ AB ಬಾಹುಗೆ ಅನುರೂಪವಾಗಿರುವ ಬಾಹು PQ ಇದೆ, ಆದ್ದರಿಂದ ಬಾಗ್ಲೆ PQ square is equal to BC square ಬಾಗ್ಲೆ BCಗೆ ಅನುರೂಪವಾಗಿರುವ ಬಾಹು QR ಇದೆ, QR square is equal to AC square ಬಾಗ್ಲೆ AC ಬಾಹುಗೆ ಅನುರೂಪವಾಗಿರುವ ಬಾಹು PR ಇದೆ, PR square. ವಿದ್ಯಾರ್ಥಿಗಳೇ, ನಾವೀಗ ಒಂದು ರಚನೆಯನ್ನು ಮಾಡಿಕೊಳ್ಳೋಣ. ಈ ತ್ರಿಭುಜ ABCಯಲ್ಲಿ A ಶೃಂಗದಿಂದ BC ಬಾಹುಗೆ ಒಂದು ಲಂಬವನ್ನು ಹಾಕ್ಕೊಳ್ಳೋಣ. AM ಲಂಬ BC, AM ಲಂಬ BC ಅಂತ ಬರ್ತೀರಾ. ಅದೇ ರೀತಿಯಾಗಿ ತ್ರಿಭುಜ PQRನಲ್ಲಿ ಪಿ ಶೃಂಗ ಬಿಂದುವಿನಿಂದ QR ಬಾಹುವಿಗೆ ಒಂದು ಲಂಬವನ್ನು ಹಾಕ್ಕೊಳ್ತೀರಾ, ಅದು PN ಲಂಬ. PN ಲಂಬ QR ರಚಿಸಿ ಅಂತ ರಚನೆಯಲ್ಲಿ ನೀವು ಬರಿತೀರ. ವಿದ್ಯಾರ್ಥಿಗಳೇ, ಈಗ ನಾವು ಸಾಧನೆಯನ್ನು ಮಾಡೋಣ. ಸಾಧನೆ: ವಿಸ್ತೀರ್ಣ ತ್ರಿಭುಜ ABC ಬಾಗ್ಲೆ ವಿಸ್ತೀರ್ಣ ತ್ರಿಭುಜ PQR is equal to. ವಿದ್ಯಾರ್ಥಿಗಳೇ, ತ್ರಿಭುಜದ ವಿಸ್ತೀರ್ಣದ ಸೂತ್ರ ನಮಗೆ ಗೊತ್ತೇ ಇದೆ, ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. ವಿದ್ಯಾರ್ಥಿಗಳೇ, ತ್ರಿಭುಜ ABCದ ವಿಸ್ತೀರ್ಣ ಅರ್ಧ, ಅರ್ಧ ಅಂದರೆ 1/2 ಗುಂಡ್ಲೆ ಪಾದ. BC ಏನಾಗ್ತದೆ? ಪಾದ ಆಗ್ತದೆ. ಪಾದ ಗುಂಡ್ಲೆ ಎತ್ತರ. ಎತ್ತರ ಯಾವುದಿದೆ? AM ಎತ್ತರ ಇದೆ. AM ಅನ್ನು ನಾನು ಬರ್ಕೊಂಡಿದ್ದೀನಿ. ಬಾಗ್ಲೆ ವಿಸ್ತೀರ್ಣ ತ್ರಿಭುಜ PQRದ ವಿಸ್ತೀರ್ಣ. ವಿಸ್ತೀರ್ಣ ಅಂದರೆ ಅರ್ಧ ಅಂದರೆ 1/2 ಗುಂಡ್ಲೆ ಪಾದ. PQR ತ್ರಿಭುಜದಲ್ಲಿ ಪಾದ QR ಇದೆ. QR ಗುಂಡ್ಲೆ ಎತ್ತರ. ಎತ್ತರ ಯಾವುದಿದೆ? PN ಎತ್ತರ ಇದೆ. PN ಅನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಅಂಶದಲ್ಲಿ 1/2 ಇದೆ, ಛೇದದಲ್ಲಿ 1/2 ಇದೆ. 1/2 1/2 ಕ್ಯಾನ್ಸಲ್ ಆಗ್ತದೆ. ನಮಗೆ ಉಳಿದಿರ್ತಕ್ಕಂಥ ಬೆಲೆಗಳು BC ಬಾಗ್ಲೆ QR, BC ಬಾಗ್ಲೆ QR ಗುಂಡ್ಲೆ AM ಬಾಗ್ಲೆ PN, AM ಬಾಗ್ಲೆ PN ಅನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ನಾವೀಗ ತ್ರಿಭುಜ ABM, ತ್ರಿಭುಜ ABM ಈ ಕಡೆ ಇರ್ತಕ್ಕಂಥ ಲಂಬಕೋನ ತ್ರಿಭುಜ ಮತ್ತು ತ್ರಿಭುಜ PQN, ತ್ರಿಭುಜ PQNಗಳಲ್ಲಿ ಅಂದರೆ ಈ ಕಡೆ ಇರ್ತಕ್ಕಂಥ ಲಂಬಕೋನ ತ್ರಿಭುಜ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆಯನ್ನು ಮಾಡೋಣ. ಈ ಎರಡು ತ್ರಿಭುಜಗಳನ್ನು ಸಮರೂಪ tribujagalu ಅಂತ ತೋರಿಸೋಣ. ವಿದ್ಯಾರ್ಥಿಗಳೇ, ಈ ಎರಡು ತ್ರಿಭುಜಗಳಲ್ಲಿ ಬಿ ಕೋನ ಕ್ಯೂ ಕೋನಕ್ಕೆ ಸಮ ಆಗ್ತದೆ. ಕೋನ ಬಿ is equal to ಕೋನ ಕ್ಯೂ, ಯಾಕಂದರೆ ದತ್ತದಲ್ಲಿ ಕೊಟ್ಟಿದ್ದಾನೆ ತ್ರಿಭುಜ ABC ಮತ್ತು ತ್ರಿಭುಜ PQRಗಳು ಸಮರೂಪ tribujagalu ಅಂತ. ಸಮರೂಪ tribujagalu ಅನುರೂಪ ಕೋನಗಳು ಒಂದಕ್ಕೊಂದು ಸಮನಾಗಿ ಇರ್ತವೆ. ಆದ್ದರಿಂದ ಬಿ ಕೋನ ಕ್ಯೂ ಕೋನಕ್ಕೆ ಸಮ ಆಗ್ತದೆ. ಅದೇ ರೀತಿಯಾಗಿ ಈ ಕಡೆ ಇರ್ತಕ್ಕಂಥ ಎಂ ಕೋನ ಈ ಕಡೆ ಇರ್ತಕ್ಕಂಥ ಎನ್ ಕೋನಕ್ಕೆ ಸಮ ಆಗ್ತದೆ. ಯಾಕಂದರೆ AM ಲಂಬ ಇದೆ, ಲಂಬ ಅಂದರೆ ಇಲ್ಲಿ 90 ಡಿಗ್ರಿ ಇರ್ತದೆ ಅಂತ ಅರ್ಥ. ಅದೇ ರೀತಿಯಾಗಿ PN ಲಂಬ ಇದೆ, ಇಲ್ಲಿ 90 ಡಿಗ್ರಿ ಇರ್ತದೆ ಅಂತ ಅರ್ಥ. ಆದ್ದರಿಂದ ಈ ಕಡೆ ಇರ್ತಕ್ಕಂಥ ಎಂ ಕೋನ ಈ ಕಡೆ ಇರ್ತಕ್ಕಂಥ ಎನ್ ಕೋನಕ್ಕೆ ಸಮ ಆಗ್ತದೆ, ಯಾಕಂದರೆ 90 ಡಿಗ್ರಿ ಆಗಿದ್ದಾವೆ. ವಿದ್ಯಾರ್ಥಿಗಳೇ, ತ್ರಿಭುಜ ABM ಮತ್ತು ತ್ರಿಭುಜ PQNಗಳಲ್ಲಿ ಎರಡು ಕೋನಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ. ಮೂರನೇ ಕೋನ ಸಮ ಇದ್ದೇ ಇರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ತ್ರಿಭುಜ ABM ಮತ್ತು ತ್ರಿಭುಜ PQNಗಳು ಸಮರೂಪ tribujagalu ಆಗ್ತವೆ. ಆದ್ದರಿಂದ ತ್ರಿಭುಜ ABM ಸಮರೂಪಿ ತ್ರಿಭುಜ PQN ಅಂತ ಬರ್ತೀರಾ. ಯಾಕಂದರೆ AAA angle angle angle, ಕೋನ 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 ಸಮರೂಪತೆಯ ನಿರ್ಧಾರಕ ಗುಣ ಅಂತ ಕಾರಣವನ್ನು ಕೊಡ್ತೀರಾ. ವಿದ್ಯಾರ್ಥಿಗಳೇ, ಈ ಎರಡು tribujagalu ಸಮರೂಪಿಗಳಂದರೆ ಈ ಎರಡು ತ್ರಿಭುಜಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇದ್ದೇ ಇರ್ತವೆ. ಆದ್ದರಿಂದ ವಿದ್ಯಾರ್ಥಿಗಳೇ, AB ಬಾಗ್ಲೆ PQ, AB ಬಾಗ್ಲೆ PQ is equal to AM ಬಾಗ್ಲೆ PN. ಅಂದರೆ AM ಬಾಹುಗೆ ಅನುರೂಪವಾಗಿರುವ ಬಾಹು PN ಇದೆ, AM ಬಾಗ್ಲೆ PN ಅಂತ ಬರ್ಕೊಳ್ತೀರ. ವಿದ್ಯಾರ್ಥಿಗಳೇ, ನಮಗೆ ದತ್ತದಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ PQRಗಳು ಸಮರೂಪ tribujagalu ಅಂತ ಕೊಟ್ಟಿದ್ದಾನೆ. ಅಂದರೆ ಈ ಎರಡು tribujagalu ಸಮರೂಪ tribujagalu ಅಂದರೆ ಈ ಎರಡು ತ್ರಿಭುಜಗಳ ಅನುರೂಪ ಬಾಹುಗಳು ಅನುಪಾತಗಳು ಒಂದಕ್ಕೊಂದು ಸಮನಾಗಿ ಇರ್ತದೆ, ಅಥವಾ ಈ ಎರಡು ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮಾನುಪಾತದಲ್ಲಿ ಇರ್ತವೆ. ಆದ್ದರಿಂದ AB ಬಾಗ್ಲೆ PQ, AB ಬಾಗ್ಲೆ PQ is equal to BC ಬಾಗ್ಲೆ QR, BC ಬಾಗ್ಲೆ QR is equal to AC ಬಾಗ್ಲೆ PR. AC ಬಾಹುಗೆ PR ಅನುರೂಪ ಬಾಹು ಆಗ್ತದೆ. ಆದ್ದರಿಂದ AC ಬಾಗ್ಲೆ PR ಅಂತ ಬರಿತೀರ. ವಿದ್ಯಾರ್ಥಿಗಳೇ, ನಾನೀಗ ಒಂದನೇ ಸಮೀಕರಣವನ್ನು ಹಾಗೆ ಬರ್ಕೊಂಡಿದ್ದೀನಿ. ವಿಸ್ತೀರ್ಣ ತ್ರಿಭುಜ ABC ಬಾಗ್ಲೆ ವಿಸ್ತೀರ್ಣ PQR, ವಿಸ್ತೀರ್ಣ ABC ಬಾಗ್ಲೆ ವಿಸ್ತೀರ್ಣ PQR is equal to BC ಬಾಗ್ಲೆ QR ಇದೆ. ವಿದ್ಯಾರ್ಥಿಗಳೇ, ಈ BC ಬಾಗ್ಲೆ QRದ ಬದಲಾಗಿ ನಾನು AB ಬಾಗ್ಲೆ PQ ಅನ್ನು ಬರ್ಕೊಳ್ತಾ ಇದ್ದೀನಿ. ಯಾಕಂದರೆ BC ಬಾಗ್ಲೆ QR AB ಬಾಗ್ಲೆ PQಗೆ ಸಮ ಇದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ BC ಬಾಗ್ಲೆ QRದ ಬದಲಾಗಿ ನಾನು AB ಬಾಗ್ಲೆ PQ ಅನ್ನು ಬರ್ಕೊಳ್ತಾ ಇದ್ದೀನಿ. AB ಬಾಗ್ಲೆ PQ, AM ಬಾಗ್ಲೆ PNದ ಬದಲಾಗಿ, ಯಾಕಂದರೆ ನಾನು ಈಗ ತಾನೇ ತೋರಿಸಿದ್ದೀನಿ, AM ಬಾಗ್ಲೆ PN AB ಬಾಗ್ಲೆ PQಗೆ ಸಮ ಇದೆ ಅಂತ ನಾನು ತೋರಿಸಿದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, AM ಬಾಗ್ಲೆ PNದ ಬದಲಾಗಿ ನಾನು AB ಬಾಗ್ಲೆ PQ ಅನ್ನು ಬರ್ಕೊಳ್ತಾ ಇದ್ದೀನಿ. AB ಬಾಗ್ಲೆ PQ ಅನ್ನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಅಂಶ ಅಂಶಕ್ಕೆ ನಾವು ಗುಣಾಕಾರ ಮಾಡ್ತಾ ಇದ್ದೀವಿ ಮತ್ತು ಛೇದ ಛೇದಕ್ಕೆ ನಾವು ಗುಣಾಕಾರ ಮಾಡ್ತಾ ಇದ್ದೀವಿ. AB ಗುಂಡ್ಲೆ AB ಅಂದರೆ AB square ಆಗ್ತದೆ. ಅದೇ ರೀತಿಯಾಗಿ ಛೇದದಲ್ಲಿ PQ ಗುಂಡ್ಲೆ PQ ಅಂದರೆ PQ square ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ವಿಸ್ತೀರ್ಣ ತ್ರಿಭುಜ ABC ಬಾಗ್ಲೆ ವಿಸ್ತೀರ್ಣ ತ್ರಿಭುಜ PQR is equal to AB square ಬಾಗ್ಲೆ PQ square ಆಗ್ತದೆ. ಅಂದರೆ ಈ ಎರಡು tribujagalu ಸಮರೂಪ tribujagalu ಆಗಿದ್ದಾವೆ. ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಈ ಎರಡು ತ್ರಿಭುಜಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮ ಇರುವುದು ಎಂದು ಸಾಧಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾವೀಗ ಈ ಸಾಧನೆಯನ್ನು ಮಾಡಿದ್ದೇವೆ. ವಿಸ್ತೀರ್ಣ ತ್ರಿಭುಜ ABC ಬಾಗ್ಲೆ ವಿಸ್ತೀರ್ಣ ತ್ರಿಭುಜ PQR is equal to AB square ಬಾಗ್ಲೆ PQ square. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, BC ಬಾಹುಗೆ ಅನುರೂಪವಾಗಿರುವ ಬಾಹು QR ಇದೆ, BC ಬಾಹುಗೆ ಅನುರೂಪವಾಗಿರುವ ಬಾಹು QR ಇದೆ. ಆದ್ದರಿಂದ BC square ಬಾಗ್ಲೆ QR ಸ್ಕ್ವೇರನ್ನು ಆಗ್ಬೋದು is equal to AC ಬಾಗ್ಲೆ PR, ಅಂದರೆ AC ಬಾಹುಗೆ PR ಅನುರೂಪ ಬಾಹು ಆಗ್ತದೆ. ಆದ್ದರಿಂದ AC square ಬಾಗ್ಲೆ PR square ಅಂತೂ ಕೂಡ ನಾವು ಬರೆದುಕೊಳ್ಳಬಹುದು. ವಿದ್ಯಾರ್ಥಿಗಳೇ, ಈ ವಿಸ್ತೀರ್ಣ ಪ್ರಮೇಯವನ್ನು ನಾವೀಗ ಸಾಧನೆ ಮಾಡಿದ್ದೇವೆ.
ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ.